ಮಾಜಿ ಪ್ರಧಾನಿ, ಭಾರತದ ಉದಾರ ಆರ್ಥಿಕತೆಯ ಪಿತಾಮಹ, ಸರ್ವಶ್ರೇಷ್ಠ ವಿತ್ತ ಸಚಿವ ಅನಿಸಿಕೊಂಡಿದ್ದ manmohan singh ತಮ್ಮ ತೊಂಬತ್ತೆರಡರ ವಯಸ್ಸಿನಲ್ಲಿ ಇಹಲೋಕವನ್ನು ತ್ಯಜಿಸಿದ್ದಾರೆ. ದೆಹಲಿಯ aims ಆಸ್ಪತ್ರೆಯಲ್ಲಿ ಅವರು ಗುರುವಾರ ರಾತ್ರಿ ಒಂಬತ್ತು ಐವತ್ತಕ್ಕೆ ನಿಧನರಾಗಿದ್ದಾರೆ. ಕೆಲ ಸಮಯದ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಅವರಿಗೆ ಗುರುವಾರ ಸಂಜೆ ಉಸಿರಾಟದ ಸಮಸ್ಯೆ ಕಾಣಿಸಿಕೊಂಡು ಪ್ರಜ್ಞೆಯನ್ನು ಕಳೆದುಕೊಂಡಿದ್ರು. ಈ ಹಿನ್ನೆಲೆಯಲ್ಲಿ ರಾತ್ರಿ ಎಂಟು ಗಂಟೆಗೆ ಅವರಿಗೆ ದೆಹಲಿಯ aims ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿತ್ತು. ಆದರೆ ಚಿಕಿತ್ಸೆ ಫಲಿಸದೆ ರಾತ್ರಿಯೇ ಕೊನೆಯುಸಿರೆಳೆದಿದ್ದಾರೆ manmohan singh. ಪತ್ನಿ ಮತ್ತು ಮೂವರು ಮಕ್ಕಳನ್ನು ಅಗಲಿದ್ದಾರೆ. ಮಾಜಿ ಪ್ರಧಾನಿ manmohan singh ಅವರ ನಿಧನಕ್ಕೆ ನರೇಂದ್ರ ಮೋದಿ ಟ್ವಿಟರ್ ಮೂಲಕ ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ. ದೇಶಾದ್ಯಂತ ಏಳು ದಿನಗಳ ಶೋಕಾಚರಣೆಯನ್ನ ಘೋಷಿಸಲಾಗಿದೆ. ರಾಜ್ಯದಲ್ಲಿ ಹಾಗೇನೆ ರಾಜ್ಯದಲ್ಲಿ ಇವತ್ತು ಸರ್ಕಾರಿ ರಜೆಯನ್ನ ಕೂಡ ಸಿದ್ದರಾಮಯ್ಯ ಸರ್ಕಾರ ಘೋಷಣೆ ಮಾಡಿದೆ. ಬೆಳಗಾವಿಯ ಗಾಂಧಿ ಭಾರತ ಕಾರ್ಯಕ್ರಮ ರದ್ದಾಗಿದೆ. ದೇಶಾದ್ಯಂತ ಏಳು ದಿನಗಳ ಶೋಕಾಚರಣೆ ಇರಲಿದೆ. ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಯು ಪಿ ಎ ಸರ್ಕಾರವನ್ನು ಮುನ್ನಡೆಸಿದ್ದಂತಹ manmohan singh ಸುದೀರ್ಘಾವಧಿಗೆ ಮುಖ್ಯಮಂತ್ರಿಯಾಗಿ ದೇಶದ ಸಾಕಷ್ಟು ಕ್ಷೇತ್ರಗಳ ಮೇಲೆ ಪ್ರಭಾವವನ್ನು ಬೀರಿದ್ರು. ಅದರಲ್ಲೂ ಕೂಡ manmohan singh ಪ್ರಧಾನಿಯಾಗಿದ್ದಕ್ಕಿಂತ ಹಿಂದೆ rajiv gandhi ಕಾಲದಲ್ಲಿ ವಿತ್ತ ಸಚಿವರಾಗಿ, ಫೈನಾನ್ಸ್ ಮಿನಿಸ್ಟರ್ ಆಗಿ ಅವರು ತಂದಂತಹ L P G liberalisation, privatisation, globalisation ದೇಶದ ಮೇಲೆ ದೊಡ್ಡ ಪರಿಣಾಮ ಬೀರಿತ್ತು. ಇವತ್ತು ಭಾರತದ ಆರ್ಥಿಕ ಬೆಳವಣಿಗೆಯ ಹಿಂದಿರುವಂಥ ಮೂಲ ಕಾರಣನೇ manmohan singh ಅವರು. ಅವರ ಸಂದರ್ಭದಲ್ಲಿ ಅವರು ವಿತ್ತ ಸಚಿವರಾಗಿ, ಆ, ಹಾಗೆ ವಿತ್ತ ಸಚಿವರಾಗಿ ಆ ಒಂದು ಕ್ಷೇತ್ರದಲ್ಲಿದ್ದಂಥ ಅನುಭವವನ್ನು ಗಳಿಸ್ಕೊಂಡು ಅವರು ದೇಶಕ್ಕೆ ಈ ಒಂದು ಉದಾರೀಕರಣ, ಜಾಗತೀಕರಣ ಹಾಗೆ ಖಾಸಗೀಕರಣವನ್ನು ತಂದಿದ್ರಿಂದ ದೇಶ ಗ್ಲೋಬಲ್ ಪವರ್ ಆಗಿ ಬೆಳೆಯೋದಕ್ಕೆ ಮೂಲ ಕಾರಣ ಆಯಿತು. ಅಂತಹ manmohan singh ಇಂದು ಅಗಲಿರೋ ಬಗ್ಗೆ ದೇಶಾದ್ಯಂತ ಕೋಟ್ಯಂತರ, ಆ, ಅಭಿಮಾನಿಗಳು ಹಾಗೆ ಅವರ ಸೇವೆಯನ್ನ ಗುರುತಿಸಿದವರು ಕಂಬನಿ ಮಿಡಿತಾ ಇದ್ದಾರೆ.